ಎಲ್ಲರಿಗೂ ನಮಸ್ಕಾರ. Curious Minds Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಸೈನ್ಸ್ ಫೆಸಿಲಿಟೇಟರ್ ಪೂಜಾ. ಈ ವಿಡಿಯೋದಲ್ಲಿ ನಾವು 6ನೇ ತರಗತಿಯ ವಿಜ್ಞಾನ ವಿಷಯದ 3ನೇ ಅಧ್ಯಾಯ ಮನದುಂಬಿದ ಊಟ ಸ್ವಸ್ಥ ಶರೀರಕ್ಕೆ ಸೋಪಾನ ಈ ಪಾಠದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಭಿನ್ನವಾದುದನ್ನು ಆರಿಸಿ ಮತ್ತು ಕಾರಣಗಳನ್ನು ಕೊಡಿ. ಮೊದಲನೇದು ಜೋಳ, ಸಜ್ಜೆ, ರಾಗಿ, ಕಡಲೆ. ಸೊ ಇದರಲ್ಲಿ ಭಿನ್ನವಾಗಿರೋದು ಕಡಲೆ. ಅದೇನಕ್ಕೆ ಅಂದರೆ ಜೋಳ, ಸಜ್ಜೆ, ರಾಗಿ ಇವು ಸಿರಿಧಾನ್ಯಗಳು, ಆದರೆ ಕಡಲೆಯು ಒಂದು ಕಾಳು. ಎರಡನೇ ಪ್ರಶ್ನೆ, ರಾಜ್ಮಾ, ಹೆಸರುಕಾಳು, ಸೋಯಾಬೀನ್, ಅಕ್ಕಿ. ಇದರಲ್ಲಿ ಭಿನ್ನವಾಗಿರೋದು ಅಕ್ಕಿ. ಯಾಕೆ ಅಂದರೆ ರಾಜ್ಮಾ, ಹೆಸರುಕಾಳು, ಸೋಯಾಬೀನ್ ಇವೆಲ್ಲ ಕಾಳುಗಳು, ಅಕ್ಕಿ ಒಂದು ಧಾನ್ಯ. ಎರಡನೇ ಪ್ರಶ್ನೆ, ಭಾರತದಲ್ಲಿನ ಸಾಂಪ್ರದಾಯಿಕ ಮತ್ತು ಆಧುನಿಕ ಪಾಕಪದ್ಧತಿಗಳನ್ನು ಚರ್ಚಿಸಿ. ಸಾಂಪ್ರದಾಯಿಕ ಪಾಕಪದ್ಧತಿ. 1. ಅಡುಗೆಯನ್ನು ಸಾಂಪ್ರದಾಯಿಕ ಒಲೆ ಬಳಸಿ ಮಾಡಲಾಗುತ್ತಿತ್ತು. 2. ರುಬ್ಬುವಿಕೆಯನ್ನು ಅರೆಯುವ ಕಲ್ಲು ಬಳಸಿ ಮಾಡಲಾಗುತ್ತಿತ್ತು. ಆಧುನಿಕ ಪಾಕಪದ್ಧತಿ. ಮೊದಲನೇದು, ಆಧುನಿಕ ಅನಿಲ ಒಲೆ ಬಳಕೆ ಮಾಡಿ ಅಡುಗೆ ಮಾಡುತ್ತಾರೆ. ಎರಡನೇದು, ಸುಲಭ ರುಬ್ಬುವಿಕೆಗಾಗಿ ವಿದ್ಯುತ್ ಗ್ರೈಂಡರ್ ಬಳಸುತ್ತೇವೆ. ಮೂರನೇ ಪ್ರಶ್ನೆ, ಉತ್ತಮ ಆಹಾರವು ಔಷಧವಾಗಿ ಕಾರ್ಯನಿರ್ವಹಿಸಬಹುದು ಎಂದು ಶಿಕ್ಷಕರು ಹೇಳುತ್ತಾರೆ. ರವಿ ಈ ಹೇಳಿಕೆಯ ಬಗ್ಗೆ ಕುತೂಹಲ ಹೊಂದಿದ್ದಾನೆ ಮತ್ತು ಶಿಕ್ಷಕರನ್ನು ಕೇಳಲು ಅವನಲ್ಲಿ ಕೆಲವು ಪ್ರಶ್ನೆಗಳಿವೆ. ಅವನು ಕೇಳಬಹುದಾದ ಕನಿಷ್ಠ 2 ಪ್ರಶ್ನೆಗಳನ್ನು ಪಟ್ಟಿ ಮಾಡಿ. ಉತ್ತರ, ಮೊದಲನೇ ಪ್ರಶ್ನೆ ಏನು ಕೇಳಬಹುದು ಅಂದರೆ, ನಮ್ಮ ದೇಹಕ್ಕೆ ಆಹಾರವು ಹೇಗೆ ಔಷಧವಾಗಿ ಕಾರ್ಯನಿರ್ವಹಿಸುತ್ತದೆ? ಎರಡನೇ ಪ್ರಶ್ನೆ, ಔಷಧವಾಗಿ ಕಾರ್ಯನಿರ್ವಹಿಸುವ ಆಹಾರ ಪದಾರ್ಥಗಳಿಗೆ ಉದಾಹರಣೆ ನೀಡಿ. ನಾಲ್ಕನೇ ಪ್ರಶ್ನೆ, ಎಲ್ಲ ರುಚಿಕರವಾದ ಆಹಾರಗಳು ಆರೋಗ್ಯಕರವಲ್ಲ, ಅಂತೆಯೇ ಎಲ್ಲ ಪೌಷ್ಟಿಕ ಆಹಾರಗಳು ಯಾವಾಗಲೂ ಆನಂದದಾಯಕವಲ್ಲ. ಕೆಲವು ಉದಾಹರಣೆಗಳೊಂದಿಗೆ ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಿ. ಉತ್ತರ, ಆಹಾರ ಪದಾರ್ಥಗಳಾದ ಚಾಕ್ಲೇಟ್, ಕೇಕ್, ಪಿಜ್ಜಾ, ಕರಿದ ತಿಂಡಿಗಳು ರುಚಿಕರವಾಗಿರಬಹುದು, ಆದರೆ ಯಾವುದೇ ಪೌಷ್ಟಿಕಾಂಶಗಳನ್ನು ಹೊಂದಿಲ್ಲ. ಬದಲಿಗೆ ಹೆಚ್ಚಿನ ಸಕ್ಕರೆ, ಎಣ್ಣೆ ಹಾಗೂ ಮಸಾಲೆಗಳನ್ನು ಹೊಂದಿರುತ್ತವೆ. ಪೌಷ್ಟಿಕ ಆಹಾರಗಳಾದ ತರಕಾರಿಗಳು, ಸೊಪ್ಪು, ಬೇಳೆಕಾಳುಗಳು ರುಚಿಕರವಾಗಿ ಇಲ್ಲದಿರಬಹುದು, ಆದರೆ ಅವು ನಮ್ಮ ಆರೋಗ್ಯಕ್ಕೆ ಬಹಳ ಮುಖ್ಯ. ಈ ಆಹಾರಗಳು ನಮ್ಮ ದೇಹಕ್ಕೆ ಪೌಷ್ಟಿಕಾಂಶಗಳನ್ನು ನೀಡಿ ಆರೋಗ್ಯವನ್ನು ಕಾಪಾಡಿಕೊಳ್ಳುವಲ್ಲಿ ಸಹಕಾರಿಯಾಗಿವೆ.
ಐದನೇ ಪ್ರಶ್ನೆ, ಮೇದು ತರಕಾರಿಗಳನ್ನು ಸೇವಿಸುವುದಿಲ್ಲ, ಆದರೆ ಬಿಸ್ಕತ್ತು, ನೂಡಲ್ಸ್ ಮತ್ತು ಬಿಳಿ ಬ್ರೆಡ್ಡನ್ನು ಆಸ್ವಾದಿಸುತ್ತಾನೆ. ಅವನಿಗೆ ಆಗಾಗ ಹೊಟ್ಟೆ ನೋವು ಮತ್ತು ಮಲಬದ್ಧತೆ ಉಂಟಾಗುತ್ತದೆ. ಈ ಸಮಸ್ಯೆಗಳನ್ನು ನಿವಾರಿಸಲು ಅವನು ತನ್ನ ಆಹಾರದಲ್ಲಿ ಯಾವ ಬದಲಾವಣೆಗಳನ್ನು ಮಾಡಬೇಕು? ನಿಮ್ಮ ಉತ್ತರವನ್ನು ವಿವರಿಸಿ. ಉತ್ತರ: ಮೇದು ತನ್ನ ಆಹಾರದಲ್ಲಿ ಸಿರಿಧಾನ್ಯ, ಬೇಳೆಕಾಳು, ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಹೆಚ್ಚಾಗಿ ಬಳಸಬೇಕು. ಈ ಆಹಾರ ಪದ್ಧತಿಗಳು ನಾರಿನಾಂಶ ಹೊಂದಿದ್ದು ಹೊಟ್ಟೆ ನೋವು ಮತ್ತು ಮಲಬದ್ಧತೆಯನ್ನು ತಡೆಯುತ್ತವೆ. ಆರನೇ ಪ್ರಶ್ನೆ, ಮಂದ ಬೆಳಕಿನಲ್ಲಿ ವಸ್ತುಗಳನ್ನು ನೋಡಲು ರೇಷ್ಮಾಗೆ ತೊಂದರೆಯಾಯಿತು. ವೈದ್ಯರು ಅವಳ ದೃಷ್ಟಿಯನ್ನು ಪರೀಕ್ಷಿಸಿದರು ಮತ್ತು ನಿರ್ದಿಷ್ಟ ಜೀವಸತ್ವ ಪೂರಕವನ್ನು ಸೂಚಿಸಿದರು. ಅವಳ ದೈನಂದಿನ ಆಹಾರದಲ್ಲಿ ಕೆಲವು ಆಹಾರ ಪದಾರ್ಥಗಳನ್ನು ಸೇರಿಸುವಂತೆ ಅವರು ಸಲಹೆ ನೀಡಿದರು. ರೇಷ್ಮಾಳು ಯಾವ ಒಂದು ಕಾಯಿಲೆಯಿಂದ ಬಳಲುತ್ತಿದ್ದಾಳೆ ಅನ್ನೋ ಪ್ರಶ್ನೆಗೆ ಉತ್ತರ, ರೇಷ್ಮಾಳು ಇರುಳು ಕುರುಡುತನದಿಂದ ಬಳಲುತ್ತಿದ್ದಾಳೆ. ಎರಡನೇದು, ಅವಳ ದೈನಂದಿನ ಆಹಾರದಲ್ಲಿ ವಿಟಮಿನ್ ಎ ಪೋಷಕಾಂಶದ ಕೊರತೆ ಇರಬಹುದು. ಮೂರನೇದು, ರೇಷ್ಮಾಳು ತನ್ನ ದೈನಂದಿನ ಆಹಾರದಲ್ಲಿ ಕ್ಯಾರೆಟ್, ಪಾಲಕ್, ಪಪಾಯ, ಸೊಪ್ಪು ತರಕಾರಿಗಳನ್ನು ಹೆಚ್ಚಾಗಿ ಸೇರಿಸಬೇಕು. ಏಳನೇ ಪ್ರಶ್ನೆ, ನಿಮಗೆ ಈ ಕೆಳಗಿನವುಗಳನ್ನು ಒದಗಿಸಲಾಗಿದೆ. ಸಂಸ್ಕರಿಸಿದ ಹಣ್ಣಿನ ರಸ, ತಾಜಾ ಹಣ್ಣಿನ ರಸ, ತಾಜಾ ಹಣ್ಣು. ಇವುಗಳಲ್ಲಿ ನೀವು ಯಾವುದಕ್ಕೆ ಆದ್ಯತೆ ನೀಡುವಿರಿ ಮತ್ತು ಏಕೆ? ಉತ್ತರ, ಇವುಗಳಲ್ಲಿ ತಾಜಾ ಹಣ್ಣನ್ನು ತಿನ್ನಲು ಬಯಸುತ್ತೇನೆ, ಏಕೆಂದರೆ ತಾಜಾ ಹಣ್ಣುಗಳು ನಮ್ಮ ದೇಹಕ್ಕೆ ಹೆಚ್ಚಿನ ಪೌಷ್ಟಿಕಾಂಶ ಮತ್ತು ನಾರಿನಾಂಶವನ್ನು ಒದಗಿಸುತ್ತವೆ. ಎಂಟನೇ ಪ್ರಶ್ನೆ, ಗೌರವ್ ಅವನ ಕಾಲಿನ ಮೂಳೆ ಮುರಿತವಾಗಿದೆ. ಅವರ ವೈದ್ಯರು ಮೂಳೆಯನ್ನು ಜೋಡಿಸಿ ಪ್ಲಾಸ್ಟರ್ ಹಾಕಿದರು. ವೈದ್ಯರು ಅವರಿಗೆ ಕ್ಯಾಲ್ಸಿಯಂ ಮಾತ್ರೆಗಳನ್ನು ಸಹ ನೀಡಿದರು. ಎರಡನೇ ಭೇಟಿಯಲ್ಲಿ ವೈದ್ಯರು ಕ್ಯಾಲ್ಸಿಯಂ ಮಾತ್ರೆಗಳೊಂದಿಗೆ ಜೀವಸತ್ವ ಡಿ ಸಿರಪ್ ನೀಡಿದರು. ಚಿತ್ರ 3.5 ನೋಡಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೇ ಪ್ರಶ್ನೆ, ವೈದ್ಯರು ಗೌರವ್ಗೆ ಕ್ಯಾಲ್ಸಿಯಂ ಮಾತ್ರೆಗಳನ್ನು ಏಕೆ ಕೊಟ್ಟರು? ಎರಡನೇ ಪ್ರಶ್ನೆ, ಎರಡನೇ ಭೇಟಿಯಲ್ಲಿ ವೈದ್ಯರು ಕ್ಯಾಲ್ಸಿಯಂ ಮಾತ್ರೆಗಳ ಜೊತೆಗೆ ಜೀವಸತ್ವ ಡಿ ಸಿರಪ್ಪನ್ನು ಏಕೆ ನೀಡಿದರು? ಔಷಧಿಗಳನ್ನು ನೀಡುವಲ್ಲಿ ವೈದ್ಯರು ಮಾಡಿರುವ ಆಯ್ಕೆಗಳ ಬಗ್ಗೆ ನಿಮ್ಮ ಮನಸ್ಸಿನಲ್ಲಿ ಯಾವ ಪ್ರಶ್ನೆ ಉದ್ಭವಿಸುತ್ತದೆ? ಮೊದಲನೇದಕ್ಕೆ ಉತ್ತರ, ವೈದ್ಯರು ಗೌರವ್ಗೆ ಕ್ಯಾಲ್ಸಿಯಂ ಮಾತ್ರೆಗಳನ್ನು ನೀಡಿದರು, ಏಕೆಂದರೆ ಮೂಳೆಗಳ ಗುಣಪಡಿಸುವಿಕೆಯಲ್ಲಿ ಕ್ಯಾಲ್ಸಿಯಂ ಬಹಳ ಮುಖ್ಯ ಪಾತ್ರ ವಹಿಸುತ್ತದೆ. ಎರಡನೇದು, ಏಕೆಂದರೆ ಜೀವಸತ್ವ ಡಿಯು ಕ್ಯಾಲ್ಸಿಯಂ ಹೀರಿಕೊಳ್ಳುವಿಕೆಯಲ್ಲಿ ಸಹಾಯ ಮಾಡುತ್ತದೆ. ಮೂರನೇ ಪ್ರಶ್ನೆಗೆ ಉತ್ತರ, ಔಷಧಿಗಳನ್ನು ನೀಡುವಲ್ಲಿ ವೈದ್ಯರು ಮಾಡಿದ ಆಯ್ಕೆಗಳ ಬಗ್ಗೆ ಮೂಡುವ ಪ್ರಶ್ನೆ, ವೈದ್ಯರು ಏಕೆ ಜೀವಸತ್ವ ಡಿ ಸಿರಪ್ಪನ್ನು ಎರಡನೇ ಭೇಟಿಯಲ್ಲಿ ನೀಡಿದರು?
ಒಂಬತ್ತನೇ ಪ್ರಶ್ನೆ, ಸಕ್ಕರೆ ಕಾರ್ಬೋಹೈಡ್ರೇಟ್ಸ್ಗಳಿಗೆ ಒಂದು ಉದಾಹರಣೆಯಾಗಿದೆ. ಸಕ್ಕರೆಯನ್ನು ಅಯೋಡಿನ್ ದ್ರಾವಣದಿಂದ ಪರೀಕ್ಷಿಸಲಾಗುತ್ತದೆ, ಆದರೆ ಅದು ನೀಲಿ ಕಪ್ಪು ಬಣ್ಣಕ್ಕೆ ಬದಲಾಗುವುದಿಲ್ಲ. ಇದಕ್ಕೆ ಸಂಭಾವ್ಯ ಕಾರಣವೇನಿರಬಹುದು? ಉತ್ತರ, ಸಕ್ಕರೆಯು ಸರಳ ಕಾರ್ಬೋಹೈಡ್ರೇಟ್ಗಳಾಗಿವೆ. ಅಯೋಡಿನ್ ದ್ರಾವಣವು ಪಿಷ್ಟದ ಜೊತೆ ವರ್ತಿಸಿದಾಗ ಮಾತ್ರ ಗಾಢ ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಆದರೆ ಸರಳ ಕಾರ್ಬೋಹೈಡ್ರೇಟ್ಗಳಾದ ಸಕ್ಕರೆಗಳ ಜೊತೆ ಅಯೋಡಿನ್ ವರ್ತಿಸುವುದಿಲ್ಲ. ಮುಂದಿನ ಪ್ರಶ್ನೆ, 10ನೇ ಪ್ರಶ್ನೆ, ಎಲ್ಲ ಪಿಷ್ಟಗಳು ಕಾರ್ಬೋಹೈಡ್ರೇಟ್ಗಳಾಗಿವೆ, ಆದರೆ ಎಲ್ಲ ಕಾರ್ಬೋಹೈಡ್ರೇಟ್ಗಳು ಪಿಷ್ಟಗಳಾಗಿಲ್ಲ ಎಂಬ ರಾಮನ್ ಅವರ ಹೇಳಿಕೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ನಿಮ್ಮ ಉತ್ತರವನ್ನು ಪರೀಕ್ಷಿಸಲು ಒಂದು ಚಟುವಟಿಕೆಯನ್ನು ವಿನ್ಯಾಸಗೊಳಿಸಿ. ಉತ್ತರ, ಮೇಲೆ ನೀಡಿರುವ ಹೇಳಿಕೆಯು ಸರಿಯಾಗಿದೆ. ಕಾರ್ಬೋಹೈಡ್ರೇಟ್ಗಳು ಸಕ್ಕರೆ, ಪಿಷ್ಟ ಹಾಗೂ ನಾರಿನಾಂಶಗಳನ್ನು ಒಳಗೊಂಡಿವೆ. ಇದನ್ನು ಪರೀಕ್ಷಿಸಲು ಸಕ್ಕರೆ ದ್ರಾವಣ, ಅನ್ನ ಮತ್ತು ಆಲೂಗಡ್ಡೆಯನ್ನು ತೆಗೆದುಕೊಂಡು ಅವುಗಳಿಗೆ 3ರಿಂದ 4 ಹನಿ ಅಯೋಡಿನ್ ದ್ರಾವಣವನ್ನು ಸೇರಿಸುವುದು. ತೆಗೆದುಕೊಂಡ ಪದಾರ್ಥಗಳು ಗಾಢ ನೀಲಿ ಬಣ್ಣಕ್ಕೆ ತಿರುಗಿದರೆ ಅದರಲ್ಲಿ ಪಿಷ್ಟವಿದೆ ಎಂದು ಖಚಿತಪಡಿಸಿಕೊಳ್ಳಬಹುದು. 11ನೇ ಪ್ರಶ್ನೆ, ಪ್ರಯೋಗಾಲಯದಲ್ಲಿ ಅಯೋಡಿನ್ ಬಳಸುವಾಗ ಕೆಲವು ಹನಿ ಅಯೋಡಿನ್ ಮಿಷ್ಟಿಯ ಕಾಲುಚೀಲಗಳ ಮೇಲೆ ಬಿದ್ದಿತ್ತು ಮತ್ತು ಕೆಲವು ಹನಿಗಳು ಅವಳ ಶಿಕ್ಷಕಿಯ ಸೀರೆಯ ಮೇಲೆ ಬಿದ್ದವು. ಸೀರೆಯ ಮೇಲಿನ ಅಯೋಡಿನ್ ಹನಿಗಳು ನೀಲಿ ಕಪ್ಪು ಬಣ್ಣಕ್ಕೆ ತಿರುಗಿದರೆ ಕಾಲುಚೀಲಗಳ ಮೇಲಿನ ಬಣ್ಣ ಬದಲಾಗಲಿಲ್ಲ. ಇದಕ್ಕೆ ಸಂಭಾವ್ಯ ಕಾರಣವೇನಿರಬಹುದು? ಉತ್ತರ, ಮಿಷ್ಟಿಯ ಶಿಕ್ಷಕಿಯ ಸೀರೆಯು ಹತ್ತಿ ಬಟ್ಟೆಯಿಂದ ಮಾಡಿರಬಹುದು. ಹತ್ತಿಯು ಪಿಷ್ಟವನ್ನು ಹೊಂದಿರುತ್ತದೆ. ಪಿಷ್ಟವು ಅಯೋಡಿನ್ ಬಿದ್ದಾಗ ಗಾಢ ನೀಲಿ ಬಣ್ಣಕ್ಕೆ ಬದಲಾಗುತ್ತದೆ. ಮಿಷ್ಟಿಯ ಕಾಲಚೀಲವು ಪಿಷ್ಟವನ್ನು ಹೊಂದಿಲ್ಲದ ಕಾರಣ ಅದರ ಬಣ್ಣವು ಬದಲಾಗಲಿಲ್ಲ. 12ನೇ ಪ್ರಶ್ನೆ, ಸಿರಿಧಾನ್ಯಗಳನ್ನು ಆರೋಗ್ಯಕರ ಆಹಾರದ ಆಯ್ಕೆ ಎಂದು ಏಕೆ ಪರಿಗಣಿಸಲಾಗುತ್ತದೆ? ದೇಹದ ಪೋಷಕಾಂಶದ ಅವಶ್ಯಕತೆಗಳಿಗೆ ಕೇವಲ ಸಿರಿಧಾನ್ಯಗಳನ್ನು ಸೇವಿಸುವುದು ಸಾಕಾಗುತ್ತದೆಯೇ? ಚರ್ಚಿಸಿ. ಉತ್ತರ, ಸಿರಿಧಾನ್ಯಗಳನ್ನು ಆರೋಗ್ಯಕರ ಆಹಾರದ ಆಯ್ಕೆ ಎಂದು ಪರಿಗಣಿಸಲಾಗುತ್ತದೆ, ಏಕೆಂದರೆ ನಮ್ಮ ದೇಹಕ್ಕೆ ಅವಶ್ಯಕವಾದ ಶಕ್ತಿಯನ್ನು ಅವು ನೀಡುತ್ತವೆ. ಸಿರಿಧಾನ್ಯಗಳು ಪೌಷ್ಟಿಕಾಂಶವಾದ ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್, ವಿಟಮಿನ್, ಕೊಬ್ಬು, ಖನಿಜ, ನಾರಿನಾಂಶಗಳನ್ನು ಹೊಂದಿರುತ್ತವೆ. ಸಿರಿಧಾನ್ಯಗಳು ಸಂತುಲಿತ ಆಹಾರವಾಗಿರುವುದರಿಂದ ದೇಹದ ಪೋಷಕಾಂಶದ ಅವಶ್ಯಕತೆಗಳಿಗೆ ಕೇವಲ ಸಿರಿಧಾನ್ಯಗಳನ್ನು ಸೇವಿಸುವುದು ಸಾಕಾಗುತ್ತದೆ.
13ನೇ ಪ್ರಶ್ನೆ, ನಿಮಗೆ ಒಂದು ದ್ರಾವಣದ ಮಾದರಿಯನ್ನು ನೀಡಿದೆ. ಇದು ಅಯೋಡಿನ್ ದ್ರಾವಣವಾಗಿರುವ ಸಾಧ್ಯತೆಯನ್ನು ನೀವು ಹೇಗೆ ಪರೀಕ್ಷಿಸುವಿರಿ? ಉತ್ತರ, ನೀಡಿರುವ ದ್ರಾವಣವು ಅಯೋಡಿನ್ ದ್ರಾವಣವೇ ಎಂದು ನೋಡಲು ಕೆಳಗಿನ ಪರೀಕ್ಷೆ ನಡೆಸಬಹುದು. ನೀಡಿರುವ ದ್ರಾವಣದ ಕೆಲವು ಹನಿಗಳನ್ನು ಪಿಷ್ಟದ ದ್ರಾವಣಕ್ಕೆ ಸೇರಿಸುವುದು. ನೀಡಿರುವ ದ್ರಾವಣವು ಅಯೋಡಿನ್ ಆಗಿದ್ದರೆ ಪಿಷ್ಟದ ದ್ರಾವಣವು ಗಾಢ ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಹೆಚ್ಚುವರಿ ಪ್ರಶ್ನೆಗಳು. ಮೊದಲನೇದು, ಬಿಟ್ಟ ಸ್ಥಳ ತುಂಬಿರಿ. ಗ್ಲೂಕೋಸ್ ಡ್ಯಾಶ್ಗೆ ಒಂದು ಉದಾಹರಣೆ. ಉತ್ತರ ಕಾರ್ಬೋಹೈಡ್ರೇಟ್ಸ್. ಎರಡನೇದು, ಡ್ಯಾಶ್ ಮತ್ತು ಡ್ಯಾಶ್ಗಳನ್ನು ಶಕ್ತಿ ಒದಗಿಸುವ ಆಹಾರಗಳು ಎಂದು ಕರೆಯುತ್ತಾರೆ. ಉತ್ತರ ಕಾರ್ಬೋಹೈಡ್ರೇಟ್ ಮತ್ತು ಕೊಬ್ಬು. ಮೂರನೇ ಪ್ರಶ್ನೆ, ಅಣಬೆಗಳು ಡ್ಯಾಶ್ನ ಉತ್ತಮ ಆಕರಗಳಾಗಿವೆ. ಉತ್ತರ ಪ್ರೋಟೀನ್. ನಾಲ್ಕನೇ ಪ್ರಶ್ನೆ, ರಕ್ತಸ್ರಾವ ಮತ್ತು ಒಸಡಿನ ಊತ ಡ್ಯಾಶ್ ಎಂಬ ರೋಗದ ಲಕ್ಷಣಗಳಾಗಿವೆ. ಉತ್ತರ ಸ್ಕರ್ವಿ. ಐದನೇ ಪ್ರಶ್ನೆ, ಜೀವಸತ್ವಗಳು ಮತ್ತು ಖನಿಜಗಳನ್ನು ಡ್ಯಾಶ್ ಪೋಷಕಾಂಶಗಳು ಎಂದು ಕರೆಯಲಾಗುತ್ತದೆ. ಉತ್ತರ ರಕ್ಷಣಾತ್ಮಕ. ಸೆಕೆಂಡ್ನೇ ಮೇನ್, ಸರಿ ಅಥವಾ ತಪ್ಪು ತಿಳಿಸಿ. ಮೊದಲನೇ ಪ್ರಶ್ನೆ, ಕೊಬ್ಬು ಸಂಗ್ರಹಿತ ಶಕ್ತಿಯ ಆಕರವಾಗಿದೆ. ಸರಿ. ಎರಡನೇದು, ಕ್ರೀಡಾಪಟುಗಳು ಸ್ನಾಯುಗಳ ನಿರ್ಮಾಣಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಕಾರ್ಬೋಹೈಡ್ರೇಟ್ಸ್ಗಳ ಅಗತ್ಯವಿದೆ. ತಪ್ಪು. ಮೂರನೇ ಪ್ರಶ್ನೆ, ನಿಂಬೆ ಮತ್ತು ಕಿತ್ತಳೆಯಂತಹ ಸಿಟ್ರಸ್ ಹಣ್ಣುಗಳು ಜೀವಸತ್ವ ಬಿಯನ್ನು ಹೊಂದಿವೆ. ತಪ್ಪು. ನಾಲ್ಕನೇ ಪ್ರಶ್ನೆ, ಅಯೋಡಿನ್ ಕೊರತೆಯಿಂದ ಗಳಗಂಡ ರೋಗ ಬರುತ್ತದೆ. ಸರಿ. ಐದನೇ ಪ್ರಶ್ನೆ, ದೇಹವು ಪೋಷಕಾಂಶಗಳನ್ನು ಹೀರಿಕೊಳ್ಳಲು ನೀರು ಸಹಾಯಕ. ಸರಿ. ಆರನೇ ಪ್ರಶ್ನೆ, ಹಣ್ಣು ಮತ್ತು ತರಕಾರಿಗಳಲ್ಲಿ ನಾರು ಪದಾರ್ಥಗಳು ಸಮೃದ್ಧವಾಗಿವೆ. ಸರಿ. ಮೂರನೇ ಮೇನ್, ಆಹಾರದ ಘಟಕ ಮತ್ತು ಅವುಗಳ ನ್ಯೂನತಾ ರೋಗಗಳನ್ನು ಹೊಂದಿಸಿ ಬರೆಯಿರಿ. ಜೀವಸತ್ವ ಎ ದೃಷ್ಟಿ ನಷ್ಟ, ಜೀವಸತ್ವ ಬಿ ಬೆರಿಬೆರಿ, ಜೀವಸತ್ವ ಸಿ ಸ್ಕರ್ವಿ, ಜೀವಸತ್ವ ಡಿ ರಿಕೆಟ್ಸ್, ಕ್ಯಾಲ್ಶಿಯಂ ಮೂಳೆ ಮತ್ತು ದಂತಕ್ಷಯ, ಅಯೋಡಿನ್ ಗಳಗಂಡ, ಕಬ್ಬಿಣ ರಕ್ತಹೀನತೆ. ನಾಲ್ಕನೇ ಮೇನ್, ಕೆಳಗೆ ನೀಡಿರುವ ಆಹಾರದ ಘಟಕಗಳಿಗೆ ಅವುಗಳ ಎರಡು ಆಕಾರಗಳನ್ನು ಬರೆಯಿರಿ. ಜೀವಸತ್ವ ಎ ಕ್ಯಾರೆಟ್, ಪಪ್ಪಾಯ. ಕಾರ್ಬೋಹೈಡ್ರೇಟ್ ಅಕ್ಕಿ, ಬಾಳೆಹಣ್ಣು. ಪ್ರೋಟೀನ್ ಹಾಲು, ಮೊಟ್ಟೆ. ಕೊಬ್ಬಿನಂಶ ಬೆಣ್ಣೆ, ತುಪ್ಪ. ನಾರಿನಾಂಶ ಹಣ್ಣು, ಸಿರಿಧಾನ್ಯ. ಜೀವಸತ್ವ ಬಿ ಗೋಧಿ, ಪನ್ನೀರ್. ಜೀವಸತ್ವ ಸಿ ಕಿತ್ತಳೆ, ನಿಂಬೆ. ಜೀವಸತ್ವ ಡಿ ಮೀನು, ಹಾಲು. ಕ್ಯಾಲ್ಶಿಯಂ ಹಾಲು, ಮೊಸರು. ಅಯೋಡಿನ್ ಅಯೋಡಿನ್ಯುಕ್ತ ಉಪ್ಪು. ಕಬ್ಬಿಣ ದಾಳಿಂಬೆ, ಸೊಪ್ಪು.
ಐದನೇ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಆಹಾರದ ಘಟಕಗಳು ಯಾವುವು? ಉತ್ತರ, ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು, ಕೊಬ್ಬು, ಜೀವಸತ್ವಗಳು, ಖನಿಜಗಳು, ನಾರು ಮತ್ತು ನೀರು. ಎರಡನೇ ಪ್ರಶ್ನೆ, ಪ್ರೋಟೀನ್ಗಳನ್ನು ದೇಹ ನಿರ್ಮಾಣಕಾರಕ ಆಹಾರಗಳು ಎಂದು ಏಕೆ ಕರೆಯಲಾಗುತ್ತದೆ? ಉತ್ತರ, ಪ್ರೋಟೀನ್ ಸಮೃದ್ಧ ಆಹಾರಗಳು ನಮ್ಮ ದೇಹದ ಬೆಳವಣಿಗೆ ಮತ್ತು ದುರಸ್ತಿಗೆ ಸಹಾಯ ಮಾಡುತ್ತವೆ. ಆದ್ದರಿಂದ ಅವುಗಳನ್ನು ದೇಹ ನಿರ್ಮಾಣಕಾರಕ ಆಹಾರಗಳು ಎನ್ನುವರು. ಮೂರನೇ ಪ್ರಶ್ನೆ, ಪೋಷಕಾಂಶಗಳು ಎಂದರೇನು? ಉತ್ತರ, ಶಕ್ತಿಯನ್ನು ಒದಗಿಸುವ, ಬೆಳವಣಿಗೆಯನ್ನು ಬೆಂಬಲಿಸುವ, ನಮ್ಮ ದೇಹವನ್ನು ರೋಗಗಳಿಂದ ರಕ್ಷಿಸಲು ಮತ್ತು ದುರಸ್ತಿ ಮಾಡಲು ಸಹಾಯ ಮಾಡುವ ಆಹಾರದ ಘಟಕಗಳನ್ನು ಪೋಷಕಾಂಶಗಳು ಎಂದು ಕರೆಯಲಾಗುತ್ತದೆ. ನಾಲ್ಕನೇ ಪ್ರಶ್ನೆ, ಸಂತುಲಿತ ಆಹಾರ ಎಂದರೇನು? ಉತ್ತರ, ದೇಹದ ಸಮರ್ಪಕ ಬೆಳವಣಿಗೆಗೆ ಎಲ್ಲ ಅಗತ್ಯ ಪೋಷಕಾಂಶಗಳು, ನಾರು ಪದಾರ್ಥಗಳು ಮತ್ತು ನೀರನ್ನು ಸರಿಯಾದ ಪ್ರಮಾಣದಲ್ಲಿ ಹೊಂದಿರುವ ಆಹಾರವನ್ನು ಸಂತುಲಿತ ಆಹಾರ ಎನ್ನುವರು. ಐದನೇ ಪ್ರಶ್ನೆ, ಸಿರಿಧಾನ್ಯಗಳನ್ನು ಪೌಷ್ಟಿಕದ ಆಹಾರಗಳು ಎಂದು ಏಕೆ ಕರೆಯಲಾಗುತ್ತದೆ? ಉತ್ತರ, ಸಿರಿಧಾನ್ಯಗಳು ಜೀವಸತ್ವ, ಕಬ್ಬಿಣ, ಕ್ಯಾಲ್ಸಿಯಂನಂತಹ ಖನಿಜಗಳು ಮತ್ತು ನಾರು ಪದಾರ್ಥಗಳ ಉತ್ತಮ ಆಕರಗಳಾಗಿವೆ. ಅದಕ್ಕಾಗಿ ಸಿರಿಧಾನ್ಯಗಳನ್ನು ಪೌಷ್ಟಿಕ ಧಾನ್ಯಗಳು ಎಂದು ಕರೆಯಲಾಗುತ್ತದೆ. ಇದಿಷ್ಟು ಕೂಡ ಪ್ರಶ್ನೆಗಳಿಗೆ ಉತ್ತರಗಳಾಗಿದ್ವು. ಈ ವಿಡಿಯೋ ಎಲ್ರಿಗೂ ಸಹ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.